ನಮಸ್ತೆ ವೀಕ್ಷಕರೇ, Lakshmikannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂಚೂರು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ, ಒಂದು 5-6 ಕಟ್ಟಿದೆ ಇದು ಒಂದು. ಇದಕ್ಕೆ ನಾನಿವತ್ತು ಪಾಲಕ್ ದಾಲ್ ಮಾಡೋಕ್ಕೆ ತೋರಿಸ್ತಾ ಇದ್ದೀನಿ ಚಪಾತಿಗೆ. ಇದು ಜೊತೆಗೆ ನಾನು ಬೇಳೆ ತೊಗೊತೀನಿ, ಒಂದು ಕುಕ್ಕರ್ಗೆ ಬೇಳೆ ಬೇಯಿಸ್ಕೊತೀನಿ. ನೋಡಿ ವೀಕ್ಷಕರೇ, ಕುಕ್ಕರ್ಗೆ ಹಾಕ್ಬಿಟ್ಟು ಬೇಳೆ ಬೇಯಿಸ್ಕೊತೀನಿ ನಾನು. ನೋಡಿ, ನಾನು ಒಂದು ಕಾಫಿ ಕಪ್ಪಲ್ಲಿ ನಾನು 1.5 ಕಪ್ಪು ಅಷ್ಟು ನೀರು ಹಾಕ್ತಾಯಿದ್ದೀನಿ. ಬೇಳೆ ಹಾಕ್ಬಿಟ್ಟು ಒಂದು ತೊಳೆದ್ಬಿಟ್ಟು ಬೇಯಿಸ್ಕೊತೀನಿ. ಬೇಯಿಸಾದ್ಮೇಲೆ ನೆಕ್ಸ್ಟ್ ಪ್ರೊಸೆಸ್ ಏನು ಅಂತ ನಿಮಗೆ ತೋರಿಸ್ತೀನಿ. ಸೊಪ್ಪೆಲ್ಲ ನಾನು ಬಿಡಿಸ್ಕೊಂಡು ಅದು ತೊಳ್ಕೊಂಡು ಇಟ್ಕೊಂಡಿರ್ತೀನಿ. ಅಷ್ಟಾಗಿ ಇದು ಬೇಳೆ ಬೇಯೋಕೆ ಇಡ್ತೀನಿ ನಾನು. ನೋಡಿ ವೀಕ್ಷಕರೇ, ನಾನಿಲ್ಲಿ PalakDal ಮಾಡೋಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಇಲ್ಲಿ ಎಣ್ಣೆ ಸೇರಿಸ್ತೀನಿ ನಾನು, ಒಂದು 3-4 ಸ್ಪೂನಷ್ಟು ಎಣ್ಣೆ ಸೇರಿಸ್ತೀನಿ. ಇಲ್ಲಿ ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಸೇರಿಸ್ತೀನಿ. ನೋಡಿ, ಎಣ್ಣೆ ಬಿಸಿ ಆಗ್ತಿದೆ. ಇವಾಗ ಒಂದು ಸ್ವಲ್ಪ ಸಾಸಿವೆ ಸೇರಿಸ್ತೀನಿ ನಾನು. ಚಪಾತಿಗೆ ತುಂಬ ಚೆನ್ನಾಗಿ ಅನಿಸುತ್ತೆ ಪಾಲಕ್ ದಾಲು. ಒಂದ್ಸರಿ ನೀವು ಮಾಡ್ಕೊಂಡು ನೋಡಿ. ಇಲ್ಲಿ ನಾನು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಎರಡು ಸಣ್ಣದೆರಡು, ಒಂದೆರಡು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ನೋಡಿ, ಇದು ನಾನಿವಾಗ ಸೀದಾ ಸಾಸಿವೆ ಸಿಡಿತಾ ಇದೆ. ಈಗ ಈರುಳ್ಳಿ ಸೇರಿಸ್ತೀನಿ. ನೋಡಿ, ಈರುಳ್ಳಿ ಸೇರಿಸಾದ್ಮೇಲೆ ಸ್ವಲ್ಪ ಬೇಯಿಸ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಇಲ್ಲಿ ಈರುಳ್ಳಿ ಬೆಂದಿದೆ. ನಾನಿಲ್ಲಿ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ತಾ ಇದ್ದೀನಿ. ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ, ನಾನು ಅದನ್ನೀಗ ಹಾಕ್ತಾ ಇದ್ದೀನಿ ಒಂದು ಸ್ಪೂನಷ್ಟು. ನೋಡಿ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ನಾವು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ಟೊಮೊಟೊ ಹಣ್ಣು ಸೇರಿಸ್ತೀನಿ. ನೋಡಿ, ಇವಾಗ ಅರ್ಶಿನ ಪುಡಿ ಸೇರಿಸ್ತೀನಿ ಒಂದು ಅರ್ಧ ಸ್ಪೂನು. ಸ್ವಲ್ಪ ಉಪ್ಪು ಸೇರಿಸ್ತೀನಿ ವೀಕ್ಷಕರೇ, ರುಚಿಗೆ ಸೇರಿಸ್ತೀನಿ. ನಾನು ಒಂದು ಕೈ ಅಳತೆನಲ್ಲೇ ಹಾಕ್ತಿದ್ದೀನಿ.
ಇದು ಬೇಯ್ತಾ ಇರಲಿ ವೀಕ್ಷಕರೇ. ಅಷ್ಟೊತ್ತಿಗೆ ನಾನು ಸೊಪ್ಪು ತೊಳೆದು ಇಟ್ಕೊಂಡಿದ್ದೀನಿ. ಇದು ಹೆಚ್ಚಿಬಿಟ್ಟು ನಾನು ಇದಕ್ಕೆ ಸೇರಿಸ್ತೀನಿ. ಇವಾಗ ಸಣ್ಣಗೆ ಹೆಚ್ಚಿಬಿಟ್ಟು ಸೇರಿಸ್ಕೊಳೋಣ ಇದನ್ನು. ನೋಡಿ ವೀಕ್ಷಕರೇ, ಸೊಪ್ಪು ಸೇರಿಸ್ತಿದ್ದೀನಿ. ಇದೇ ಥರ ಎಲ್ಲ ಸೇರಿಸ್ಬಿಟ್ಟು ನಾವು ಒಂಚೂರು ಬೇಯಿಸ್ಕೊಳೋಣ ಈ ಸೊಪ್ಪನ್ನು ಎಣ್ಣೆ ಒಳಗೇ. ನೋಡಿ ವೀಕ್ಷಕರೇ, ಈ ಸೊಪ್ಪೆಲ್ಲ ಒಂಚೂರು ಕರಗಿ ಸ್ವಲ್ಪ ಆಗಿದೆ. ಈ ಟೈಮಲ್ಲಿ ನಾನು ಖಾರದ ಪುಡಿ ಸೇರಿಸ್ತೀನಿ ಖಾರಕ್ಕೆ. ಅವಾಗ ಒಂದು ಟೇಸ್ಟಿಗೆ ಅಷ್ಟೇ ಒಂದು ಎರಡೆರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ. ಇವಾಗ ನಾನು ಖಾರಕ್ಕೆ ಖಾರದ ಪುಡಿ ಸೇರಿಸ್ತೀನಿ. ನಾನು ನಮ್ಮನೆ ಖಾರಕ್ಕೆ ಎಷ್ಟಾಗುತ್ತೆ ಅಷ್ಟು ನಾನು ಇಲ್ಲಿ ಈ ಒಂದು ಮೆಜರ್ಮೆಂಟಿಗೆ ನಾನು 1.25 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ಧನಿಯಾ ಪುಡಿ ಸೇರಿಸ್ತೀನಿ. ನಾನು 1 ಸ್ಪೂನಷ್ಟು ಧನಿಯಾ ಪುಡಿ ಸೇರಿಸ್ತಾ ಇದ್ದೀನಿ. ಇಷ್ಟು ಸಾಕಾಗುತ್ತೆ ಇದಕ್ಕೆ ನೋಡಿ. ಮತ್ತು ಇಲ್ಲಿ ಅರ್ಶಿನದ ಪುಡಿ ಹಾಕಿದ್ದೀನಿ ಆವಾಗಲೇ. ಇಲ್ಲೊಂಚೂರು ಗರಂ ಮಸಾಲ ಪೌಡ್ರ್ ಹಾಕ್ತೀನಿ ನೋಡಿ. ಗರಂ ಮಸಾಲ ಪೌಡ್ರು ಒಂದು ಅರ್ಧ ಸ್ಪೂನಷ್ಟು ನಾನು ಗರಂ ಮಸಾಲ ಪೌಡರ್ ತಗೊಂಡಿದ್ದೀನಿ. ಈ ಟೈಮಲ್ಲಿ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಬೇಳೆ, ನೋಡಿ ನಾನು ಬೇಳೆ ಬೇಯಿಸಿಟ್ಕೊಂಡಿದ್ದೆ. ಇದನ್ನು ಇದಕ್ಕೆ ಸೇರಿಸ್ತೀನಿ. ತೊಗರಿಬೇಳೆ ಬೇಯಿಸಿರೋ ಅಂಥದ್ದನ್ನು. ಇವಾಗ ನೀರು ಎಷ್ಟು ಬೇಕೋ ನೋಡಿಕೊಂಡು ನಮಗೆ ಕಲಿಸ್ಕೊಂಡ್ರೆ ಪಾಲಕ್ ದಾಲ್ ರೆಡಿ ಆಗುತ್ತೆ. ಇದು ಸ್ವಲ್ಪ ಕುದೀಲಿ ವೀಕ್ಷಕರೇ, ಎಲ್ಲ ಹೊಂದ್ಕೊಂಡು ಈ ಕುದಿ ಬರಬೇಕು ನೋಡಿ. ಸ್ವಲ್ಪ ನೀರು ಸೇರಿಸ್ತೀನಿ. ಮತ್ತು ಕುದ್ದು ಆಮೇಲೆ ಸರಿ ಹೋಗುತ್ತೆ ಅದು. ಸ್ವಲ್ಪ ಜಾಸ್ತಿ ನೀರು ಮಾಡಬಾರ್ದು, ಸ್ವಲ್ಪ ಗ್ರೇವಿ ಥರನೇ ಕನ್ಸಿಸ್ಟೆನ್ಸಿ ಬರಬೇಕದು. ನೋಡಿ ಇವಾಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಸ್ವಲ್ಪ ಕುದಿಯೋಕ್ಕೆ ಬಿಡೋಣ ಅದನ್ನು. ವೀಕ್ಷಕರೇ, ಕುದೀಲಿ ವೀಕ್ಷಕರೇ, ಆಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಈಗ ಪಾಲಕ್ ದಾಲ್ ರೆಡಿಯಾಗಿದೆ. ನೋಡಿ ಯಾವ ಥರ ಬಂತು ಅಂತ ನೋಡಿ. ಈಗ ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ರೊಟ್ಟಿಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಬೇಕಾದ್ರೆ ಅದರಲ್ಲಿ ನೀವು ಸರ್ವ್ ಮಾಡ್ಕೊಬೋದು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಪಾಲಕ್ ದಾಲು. ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ನಾನು ಲೇಯರ್ ಚಪಾತಿ ಮಾಡಿದ್ದೀನಿ ಇವತ್ತು. ನೋಡಿ, ಎಲ್ಲ ಲೇಯರ್ ಲೇಯರ್ ಬಂದಿದೆ ನೋಡಿ. ಇದಕ್ಕೆ ನಾನು ಪಾಲಕ್ ದಾಲ್ ಮಾಡಿದ್ದೀನಿ. ಚಪಾತಿ ಮಾಡೋ ತೋರಿಸಿದ್ದೆ ನಿಮ್ಗೆ ಆಲ್ರೆಡಿ, ಹಾಗಾಗಿ ನಾನು ಇವತ್ತು ತೋರಿಸ್ಲಿಲ್ಲ. ನೋಡಿ, ಇವಾಗ ನಾನು ಪಾಲಕ್ ದಾಲನ್ನು ಹಾಕ್ಕೊತಾ ಇದ್ದೀನಿ ತಟ್ಟೆಗೆ. ನೋಡಿ ಯಾವ ಥರ ಬಂದಿದೆ ಅಂತ. ಇದ್ರ ಮೇಲೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಇಲ್ಲ ತುಪ್ಪ ಹಾಕ್ಕೊಂಡು ತಿಂದರೆ ನಿಮಗೆ ಚೆನ್ನಾಗಿರುತ್ತೆ. ಬೇಕಾದ್ರೆ ಗಾರ್ನಿಷಿಗೆ ಬೇಕಾದ್ರೆ ಒಂಚೂರು ಬೆಣ್ಣೆ ತುಪ್ಪ ಹಾಕ್ಕೊಂಡು ತಿನ್ಬೋದು. ನೋಡಿ ಯಾವ ಥರ ಬಂದಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ.